ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಇದೀಗ ಶಿಸ್ತು ಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಚರ್ಚೆ ಜೋರಾಗಿದೆ. ಬೇರೆಯವರು ಯಾರಾದ್ರೂ ಮಾತನಾಡಿದ್ರೆ ತಕ್ಷಣಕ್ಕೆ ನೋಟಿಸ್ ಕೊಡುವವರು ಸಿದ್ದರಾಮಯ್ಯನವರ ಪುತ್ರನಿಗೆ ನೋಟಿಸ್ ಯಾಕೆ ಕೊಡೋದಿಲ್ಲ ಅನ್ನೋದು ಚರ್ಚೆಯ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ ಹನುಮಂತು ನೇರ ಪ್ರಸಾರದಲ್ಲಿದ್ದಾರೆ. ಹನುಮಂತು, ನನ್ನ ಧ್ವನಿ ತಲುಪ್ತಾ ಇದ್ರೆ, ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆ ಇದೀಗ ಚರ್ಚೆ ಗ್ರಾಸವಾಗಿರೋದು. ಪರೋಕ್ಷವಾಗಿ ಡಿಸಿಎಂ ಕೂಡ ಇದೀಗ ನೋಟಿಸ್ ಕೊಡಬೇಕು ಅಂತ ಹೇಳಿ ಮಾತನಾಡಿದ್ದಾರೆ. ಏನಿದೆ ಹೆಚ್ಚಿನ ಮಾಹಿತಿ?
ಸ್ಮಿತಾ, ಇಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಂತ ಹೇಳಿಕೆ ಕಾಂಗ್ರೆಸ್ ಮಾತ್ರ ಅಲ್ಲ, ಬೇರೆ ಬೇರೆ ರಾಜಕೀಯ ವಲಯದಲ್ಲಿ ಸಾಕಷ್ಟು ಆಯಾಮಗಳಲ್ಲಿ ಚರ್ಚೆಯನ್ನ ಹುಟ್ಟಾಕಿದೆ. ಒಂದು, ನವೆಂಬರ್ ಕ್ರಾಂತಿ ನಡೀತಾ ಇದೆ, ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನುವಂತ ಚರ್ಚೆಗಳು ವಿಪಕ್ಷಗಳು ಮಾಡ್ತಾ ಇದ್ದಾವೆ. ಇತ್ತ ಸ್ವಪಕ್ಷದಲ್ಲಿರುವಂತಹ ಕಾಂಗ್ರೆಸ್ನ ಶಾಸಕರು, ಸಿಎಂ ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಮತ್ತೆ ಅತ್ತ dcm dkshivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರಾಗಿರ್ಬೋದು, ಅವರೆಲ್ಲರೂ ಕೂಡ ಈ ಚರ್ಚೆಯ ಬಗ್ಗೆ ಇಲ್ಲ ನವೆಂಬರ್ ಕ್ರಾಂತಿ ಇಲ್ಲ ಭ್ರಾಂತಿ ಇಲ್ಲ ಅನ್ನುವಂತ ವಾದವನ್ನ ಸಿಎಂ ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಹೇಳುವಂತದ್ದು, ಇಲ್ಲ ಕ್ರಾಂತಿ ಆಗೇ ಆಗುತ್ತೆ ಅನ್ನುವಂಥದ್ದು ಒಂದಷ್ಟು ವಿಶ್ವಾಸದಲ್ಲಿ DK Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಹೇಳ್ತಾ ಇರುವಂತದ್ದು. ಆದ್ರೆ ಈ ನಡುವೆ ಒಂದು ಕುತೂಹಲಕಾರಿ ಒಂದು ಅಂಶ ಏನಂತಂದ ಹೇಳಿದ್ರೆ, ಈಗಾಗ್ಲೇನೆ ಎಐಸಿಸಿ ಮಟ್ಟದಲ್ಲೂ ಕೂಡ Yathindra Siddaramaiah ಅವರು ಕೊಟ್ಟಂತಹ ಹೇಳಿಕೆಯ ಬಗ್ಗೆ ಒಂದಷ್ಟು ವರದಿಗಳು ಈಗಾಗ್ಲೇನೆ ದಾಖಲಾಗಿದ್ದಾವೆ, ದೂರುಗಳನ್ನು ಕೂಡ ಕೊಡಲಾಗಿದೆ. ಯಾಕೆಂತಂದ ಹೇಳಿದ್ರೆ ಬೇರೆ ಯಾರಾದ್ರೂ ಮಾತನಾಡಿದ್ರೆ ಇಷ್ಟು ಗಂಭೀರತೆಯನ್ನ ಗಂಭೀರದ ಸ್ವರೂಪ ಪಡಿತಾ ಇರಲಿಲ್ಲ. ಯತೀಂದ್ರ ಅವರು ಮಾತಾಡಿರುವಂತಹ ಕಾರಣಕ್ಕಾಗಿ ಹೇಳಿಕೆಗಳು ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು. ಈ ಹಿಂದೆನೂ ಕೂಡ ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಆಗಿರ್ತಾರೆ ಅನ್ನುವಂತ ಹೇಳಿಕೆಗಳನ್ನ ಕೊಟ್ಟಿದ್ರು. ಆ ಒಂದು ಸಂದರ್ಭದಲ್ಲೂ ಕೂಡ ಚರ್ಚೆಗೆ ಗ್ರಾಸ ಆಗಿತ್ತು. ಇದೀಗ ಏಕಾಏಕಿಯಾಗಿ ಮುಂದಿನ ನಾಯಕತ್ವದ ಬಗ್ಗೆ, ಅದು ಅಹಿಂದ ನಾಯಕತ್ವನ ಅಥವಾ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕ ಅಥವಾ ಸಿಎಂ ಬದಲಾವಣೆ ಆದ್ರೆ ಅವರೇ ಉತ್ತರದಾರಿ ಉತ್ತರ ಉತ್ತರಾಧಿಕಾರಿನ ಅನ್ನುವಂತ ಒಂದಷ್ಟು ಪ್ರಶ್ನೆಗಳನ್ನು ಹುಟ್ಟು ಹಾಕಿರುವಂತ ಕಾರಣಕ್ಕಾಗಿ, ಅನೇಕ ಗೊಂದಲಗಳು ಕೂಡ ಮೂಡಿರುವಂತ ಕಾರಣಕ್ಕಾಗಿ ಅವರ ಅವರ ಬಗ್ಗೆ ಒಂದಷ್ಟು ನೋಟಿಸ್ ಕೂಡ ಕೊಡಬೇಕು ಅನ್ನೋಂತ ಆಗ್ರಹವೂ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇವುದು ಒಂದೊಮ್ಮೆ ಕಾಂಗ್ರೆಸ್ನ ಹೈಕಮಾಂಡ್ ಏನಾದ್ರೂ ಇಲ್ಲಿ ನೋಟಿಸ್ ಜಾರಿ ಮಾಡಿದ್ರೆ ಸಹಜವಾಗಿ ಅದು ಹಾಲಿ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವ್ರಿಗೂ ಕೂಡ ಎಲ್ಲ ಒಂದು ಕಡೆಗೆ ಮುಜುಗರ ತರುವಂತದ್ದು ಹಾಗೆ ಆಗುತ್ತೆ ಅನ್ನುವಂತ ಒಂದಷ್ಟು ವಿಶ್ಲೇಷಣೆಗಳು ನಡೀತಾ ಇರುವಂತದ್ದು. ಯಾಕೆ ಅಂತಂದ ಹೇಳಿದ್ರೆ ಈಗಾಗ್ಲೇನೆ dcm dkshivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರು ಮಾತನಾಡಿರುವಂತಹ ಕಾರಣಕ್ಕಾಗಿ ಈಗಾಗಲೇ ನೋಟಿಸ್ ಕೂಡ ಜಾರಿ ಮಾಡಲಾಗಿದೆ. ನೋಟಿಸ್ ಕೊಟ್ಟ ನಂತರದಲ್ಲಿ ಅವರೆಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಇದೀಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಿಎಂ ಬದಲಾವಣೆ ಇಲ್ಲ ಅನ್ನುವಂತ ಹೇಳಿಕೆ ಮತ್ತೆ ಮುಂದಿನ ನಾಯಕತ್ವ ಬದಲಾವಣೆ ನಾಯಕತ್ವದ ವಿಚಾರ ಪ್ರಸ್ತಾಪ ಆಗಿರುವಂತಹ ಕಾರಣಕ್ಕಾಗಿ ಈಗ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಇಂಥದ್ದೊಂದು ಚರ್ಚೆ ಜೋರಾಗಿರುವಂತದ್ದು. ಆದ್ರೆ ಒಟ್ಟಾರೆಯಾಗಿ ನವೆಂಬರ್ ತಿಂಗಳ ಒಂದು ತಿಂಗಳಲ್ಲಿ ಒಂದಷ್ಟು ರಾಜಕೀಯ ಕ್ಷಿಪ್ರ ಬೆಳವಣಿಗೆಗಳಾಗ್ತವೆ. ಆ ಕಾರಣಕ್ಕಾಗಿನೇ dcm dkshivakumar ಅವರು ಒಂದಷ್ಟು ಮೌನದ ಜಾಣತನ ಜಾಣತನವನ್ನ ತೋರ್ತಾ ಇರುವಂತದ್ದು. ಎಲ್ಲಿ ಮಾತನಾಡಬೇಕು ಅಲ್ಲೇ ಮಾತನಾಡ್ತೇನೆ, ಬಹಿರಂಗವಾಗಿ ಮಾತನಾಡಲ್ಲ, ನಾನು ಶಿಸ್ತಿನ ಜೊತೆಗೆ ನಿಲ್ತೇನೆ, ಯಾಕಂತಂದ ಹೇಳಿದ್ರೆ ಪಕ್ಷದ ಶಿಸ್ತು ಮುಖ್ಯ ಅನ್ನುವಂತ ಒಂದು ಸಂದೇಶಗಳನ್ನ ರವಾನೆ ಮಾಡ್ತಾ ಇರುವಂತದ್ದು. ಮತ್ತೆ ಆಂತರಿಕವಾಗಿ ಒಂದಷ್ಟು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಗಮನಕ್ಕೆ ತರುವಂತ ಪ್ರಯತ್ನಗಳು ಕೂಡ ಮಾಡಿದ್ದಾರೆ ಅನ್ನುವಂತ ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇರುವಂತದ್ದು. ಸ್ಮಿತಾ
ರೈಟ್, ಧನ್ಯವಾದ ಹನುಮಂತು ಮಾಹಿತಿಗಾಗಿ. ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಇದೀಗ ಶಿಸ್ತು ಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಚರ್ಚೆ ಜೋರಾಗಿದೆ. ಬೇರೆಯವರು ಯಾರಾದ್ರೂ ಮಾತನಾಡಿದ್ರೆ ತಕ್ಷಣಕ್ಕೆ ನೋಟಿಸ್ ಕೊಡುವವರು ಸಿದ್ದರಾಮಯ್ಯನವರ ಪುತ್ರನಿಗೆ ನೋಟಿಸ್ ಯಾಕೆ ಕೊಡೋದಿಲ್ಲ ಅನ್ನೋದು ಚರ್ಚೆಯ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ ಹನುಮಂತು ನೇರ ಪ್ರಸಾರದಲ್ಲಿದ್ದಾರೆ. ಹನುಮಂತು, ನನ್ನ ಧ್ವನಿ ತಲುಪ್ತಾ ಇದ್ರೆ, ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆ ಇದೀಗ ಚರ್ಚೆ ಗ್ರಾಸವಾಗಿರೋದು, ಪರೋಕ್ಷವಾಗಿ ಡಿಸಿಎಂ ಕೂಡ ಇದೀಗ ನೋಟಿಸ್ ಕೊಡಬೇಕು ಅಂತ ಹೇಳಿ ಮಾತನಾಡಿದ್ದಾರೆ. ಏನಿದೆ ಹೆಚ್ಚಿನ ಮಾಹಿತಿ?
ಸ್ಮಿತಾ, ಇಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಂತ ಹೇಳಿಕೆ ಕಾಂಗ್ರೆಸ್ ಮಾತ್ರ ಅಲ್ಲ, ಬೇರೆ ಬೇರೆ ರಾಜಕೀಯ ವಲಯದಲ್ಲಿ ಸಾಕಷ್ಟು ಆಯಾಮಗಳಲ್ಲಿ ಚರ್ಚೆಯನ್ನ ಹುಟ್ಟಾಕಿದೆ. ಒಂದು, ನವೆಂಬರ್ ಕ್ರಾಂತಿ ನಡೀತಾ ಇದೆ, ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನುವಂತ ಚರ್ಚೆಗಳು ವಿಪಕ್ಷಗಳು ಮಾಡ್ತಾ ಇದ್ದಾವೆ. ಇತ್ತ ಸ್ವಪಕ್ಷದಲ್ಲಿರುವಂತಹ ಕಾಂಗ್ರೆಸ್ನ ಶಾಸಕರು, ಸಿಎಂ ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಮತ್ತೆ ಅತ್ತ dcm dkshivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರಾಗಿರ್ಬೋದು, ಅವರೆಲ್ಲರೂ ಕೂಡ ಈ ಚರ್ಚೆಯ ಬಗ್ಗೆ ಇಲ್ಲ ನವೆಂಬರ್ ಕ್ರಾಂತಿ ಇಲ್ಲ ಭ್ರಾಂತಿ ಇಲ್ಲ ಅನ್ನುವಂತ ವಾದವನ್ನ ಸಿಎಂ ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಹೇಳುವಂತದ್ದು, ಇಲ್ಲ ಕ್ರಾಂತಿ ಆಗೇ ಆಗುತ್ತೆ ಅನ್ನುವಂಥದ್ದು ಒಂದಷ್ಟು ವಿಶ್ವಾಸದಲ್ಲಿ DK Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಹೇಳ್ತಾ ಇರುವಂತದ್ದು. ಆದ್ರೆ ಈ ನಡುವೆ ಒಂದು ಕುತೂಹಲಕಾರಿ ಒಂದು ಅಂಶ ಏನಂತಂದ ಹೇಳಿದ್ರೆ, ಈಗಾಗ್ಲೇನೆ ಎಐಸಿಸಿ ಮಟ್ಟದಲ್ಲೂ ಕೂಡ Yathindra Siddaramaiah ಅವರು ಕೊಟ್ಟಂತಹ ಹೇಳಿಕೆಯ ಬಗ್ಗೆ ಒಂದಷ್ಟು ವರದಿಗಳು ಈಗಾಗ್ಲೇನೆ ದಾಖಲಾಗಿದ್ದಾವೆ, ದೂರುಗಳನ್ನು ಕೂಡ ಕೊಡಲಾಗಿದೆ. ಯಾಕೆಂತಂದ ಹೇಳಿದ್ರೆ ಬೇರೆ ಯಾರಾದ್ರೂ ಮಾತನಾಡಿದ್ರೆ ಇಷ್ಟು ಗಂಭೀರತೆಯನ್ನ ಗಂಭೀರದ ಸ್ವರೂಪ ಪಡಿತಾ ಇರಲಿಲ್ಲ. ಯತೀಂದ್ರ ಅವರು ಮಾತಾಡಿರುವಂತಹ ಕಾರಣಕ್ಕಾಗಿ ಹೇಳಿಕೆಗಳು ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು. ಈ ಹಿಂದೆನೂ ಕೂಡ ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಆಗಿರ್ತಾರೆ ಅನ್ನುವಂತ ಹೇಳಿಕೆಗಳನ್ನ ಕೊಟ್ಟಿದ್ರು. ಆ ಒಂದು ಸಂದರ್ಭದಲ್ಲೂ ಕೂಡ ಚರ್ಚೆಗೆ ಗ್ರಾಸ ಆಗಿತ್ತು. ಇದೀಗ ಏಕಾಏಕಿಯಾಗಿ ಮುಂದಿನ ನಾಯಕತ್ವದ ಬಗ್ಗೆ, ಅದು ಅಹಿಂದ ನಾಯಕತ್ವನ ಅಥವಾ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕ ಅಥವಾ ಸಿಎಂ ಬದಲಾವಣೆ ಆದ್ರೆ ಅವರೇ ಉತ್ತರದಾರಿ ಉತ್ತರ ಉತ್ತರಾಧಿಕಾರಿನ ಅನ್ನುವಂತ ಒಂದಷ್ಟು ಪ್ರಶ್ನೆಗಳನ್ನು ಹುಟ್ಟು ಹಾಕಿರುವಂತ ಕಾರಣಕ್ಕಾಗಿ, ಅನೇಕ ಗೊಂದಲಗಳು ಕೂಡ ಮೂಡಿರುವಂತ ಕಾರಣಕ್ಕಾಗಿ ಅವರ ಅವರ ಬಗ್ಗೆ ಒಂದಷ್ಟು ನೋಟಿಸ್ ಕೂಡ ಕೊಡಬೇಕು ಅನ್ನೋಂತ ಆಗ್ರಹವೂ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇವುದು ಒಂದೊಮ್ಮೆ ಕಾಂಗ್ರೆಸ್ನ ಹೈಕಮಾಂಡ್ ಏನಾದ್ರೂ ಇಲ್ಲಿ ನೋಟಿಸ್ ಜಾರಿ ಮಾಡಿದ್ರೆ ಸಹಜವಾಗಿ ಅದು ಹಾಲಿ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವ್ರಿಗೂ ಕೂಡ ಎಲ್ಲ ಒಂದು ಕಡೆಗೆ ಮುಜುಗರ ತರುವಂತದ್ದು ಹಾಗೆ ಆಗುತ್ತೆ ಅನ್ನುವಂತ ಒಂದಷ್ಟು ವಿಶ್ಲೇಷಣೆಗಳು ನಡೀತಾ ಇರುವಂತದ್ದು. ಯಾಕೆ ಅಂತಂದ ಹೇಳಿದ್ರೆ ಈಗಾಗ್ಲೇನೆ dcm dkshivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರು ಮಾತನಾಡಿರುವಂತಹ ಕಾರಣಕ್ಕಾಗಿ ಈಗಾಗಲೇ ನೋಟಿಸ್ ಕೂಡ ಜಾರಿ ಮಾಡಲಾಗಿದೆ. ನೋಟಿಸ್ ಕೊಟ್ಟ ನಂತರದಲ್ಲಿ ಅವರೆಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಇದೀಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಿಎಂ ಬದಲಾವಣೆ ಇಲ್ಲ ಅನ್ನುವಂತ ಹೇಳಿಕೆ ಮತ್ತೆ ಮುಂದಿನ ನಾಯಕತ್ವ ಬದಲಾವಣೆ ನಾಯಕತ್ವದ ವಿಚಾರ ಪ್ರಸ್ತಾಪ ಆಗಿರುವಂತಹ ಕಾರಣಕ್ಕಾಗಿ ಈಗ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಇಂಥದ್ದೊಂದು ಚರ್ಚೆ ಜೋರಾಗಿರುವಂತದ್ದು. ಆದ್ರೆ ಒಟ್ಟಾರೆಯಾಗಿ ನವೆಂಬರ್ ತಿಂಗಳ ಒಂದು ತಿಂಗಳಲ್ಲಿ ಒಂದಷ್ಟು ರಾಜಕೀಯ ಕ್ಷಿಪ್ರ ಬೆಳವಣಿಗೆಗಳಾಗ್ತವೆ. ಆ ಕಾರಣಕ್ಕಾಗಿನೇ D C M D K Shivakumar ಅವರು ಒಂದಷ್ಟು ಮೌನದ ಜಾಣತನ ಜಾಣತನವನ್ನ ತೋರ್ತಾ ಇರುವಂತದ್ದು. ಎಲ್ಲಿ ಮಾತನಾಡಬೇಕು ಅಲ್ಲೇ ಮಾತನಾಡ್ತೇನೆ, ಬಹಿರಂಗವಾಗಿ ಮಾತನಾಡಲ್ಲ, ನಾನು ಶಿಸ್ತಿನ ಜೊತೆಗೆ ನಿಲ್ತೇನೆ, ಯಾಕಂತಂದ ಹೇಳಿದ್ರೆ ಪಕ್ಷದ ಶಿಸ್ತು ಮುಖ್ಯ ಅನ್ನುವಂತ ಒಂದು ಸಂದೇಶಗಳನ್ನ ರವಾನೆ ಮಾಡ್ತಾ ಇರುವಂತದ್ದು. ಮತ್ತೆ ಆಂತರಿಕವಾಗಿ ಒಂದಷ್ಟು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಗಮನಕ್ಕೆ ತರುವಂತ ಪ್ರಯತ್ನಗಳು ಕೂಡ ಮಾಡಿದ್ದಾರೆ ಅನ್ನುವಂತ ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇರುವಂತದ್ದು. ಸ್ಮಿತಾ
ರೈಟ್, ಧನ್ಯವಾದ ಹನುಮಂತು ಮಾಹಿತಿಗಾಗಿ. ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಇದೀಗ ಶಿಸ್ತು ಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಚರ್ಚೆ ಜೋರಾಗಿದೆ. ಬೇರೆಯವರು ಯಾರಾದ್ರೂ ಮಾತನಾಡಿದ್ರೆ ತಕ್ಷಣಕ್ಕೆ ನೋಟಿಸ್ ಕೊಡುವವರು ಸಿದ್ದರಾಮಯ್ಯನವರ ಪುತ್ರನಿಗೆ ನೋಟಿಸ್ ಯಾಕೆ ಕೊಡೋದಿಲ್ಲ ಅನ್ನೋದು ಚರ್ಚೆಯ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ ಹನುಮಂತು ನೇರ ಪ್ರಸಾರದಲ್ಲಿದ್ದಾರೆ. ಹನುಮಂತು, ನನ್ನ ಧ್ವನಿ ತಲುಪ್ತಾ ಇದ್ರೆ, Yathindra Siddaramaiah ನವರ ಹೇಳಿಕೆ ಇದೀಗ ಚರ್ಚೆ ಗ್ರಾಸವಾಗಿರೋದು. ಪರೋಕ್ಷವಾಗಿ ಡಿಸಿಎಂ ಕೂಡ ಇದೀಗ ನೋಟಿಸ್ ಕೊಡಬೇಕು ಅಂತ ಹೇಳಿ ಮಾತನಾಡಿದ್ದಾರೆ. ಏನಿದೆ ಹೆಚ್ಚಿನ ಮಾಹಿತಿ?
ಸ್ಮಿತಾ, ಇಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಂತ ಹೇಳಿಕೆ ಕಾಂಗ್ರೆಸ್ ಮಾತ್ರ ಅಲ್ಲ, ಬೇರೆ ಬೇರೆ ರಾಜಕೀಯ ವಲಯದಲ್ಲಿ ಸಾಕಷ್ಟು ಆಯಾಮಗಳಲ್ಲಿ ಚರ್ಚೆಯನ್ನ ಹುಟ್ಟಾಕಿದೆ. ಒಂದು, ನವೆಂಬರ್ ಕ್ರಾಂತಿ ನಡೀತಾ ಇದೆ, ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನುವಂತ ಚರ್ಚೆಗಳು ವಿಪಕ್ಷಗಳು ಮಾಡ್ತಾ ಇದ್ದಾವೆ. ಇತ್ತ ಸ್ವಪಕ್ಷದಲ್ಲಿರುವಂತಹ ಕಾಂಗ್ರೆಸ್ನ ಶಾಸಕರು, ಸಿಎಂ ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಮತ್ತೆ ಅತ್ತ D C M D K Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರಾಗಿರ್ಬೋದು, ಅವರೆಲ್ಲರೂ ಕೂಡ ಈ ಚರ್ಚೆಯ ಬಗ್ಗೆ ಇಲ್ಲ ನವೆಂಬರ್ ಕ್ರಾಂತಿ ಇಲ್ಲ ಭ್ರಾಂತಿ ಇಲ್ಲ ಅನ್ನುವಂತ ವಾದವನ್ನ ಸಿಎಂ ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಹೇಳುವಂತದ್ದು, ಇಲ್ಲ ಕ್ರಾಂತಿ ಆಗೇ ಆಗುತ್ತೆ ಅನ್ನುವಂಥದ್ದು ಒಂದಷ್ಟು ವಿಶ್ವಾಸದಲ್ಲಿ DK Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಹೇಳ್ತಾ ಇರುವಂತದ್ದು. ಆದ್ರೆ ಈ ನಡುವೆ ಒಂದು ಕುತೂಹಲಕಾರಿ ಒಂದು ಅಂಶ ಏನಂತಂದ ಹೇಳಿದ್ರೆ, ಈಗಾಗ್ಲೇನೆ ಎಐಸಿಸಿ ಮಟ್ಟದಲ್ಲೂ ಕೂಡ Yathindra Siddaramaiah ಅವರು ಕೊಟ್ಟಂತಹ ಹೇಳಿಕೆಯ ಬಗ್ಗೆ ಒಂದಷ್ಟು ವರದಿಗಳು ಈಗಾಗ್ಲೇನೆ ದಾಖಲಾಗಿದ್ದಾವೆ, ದೂರುಗಳನ್ನು ಕೂಡ ಕೊಡಲಾಗಿದೆ. ಯಾಕೆಂತಂದ ಹೇಳಿದ್ರೆ ಬೇರೆ ಯಾರಾದ್ರೂ ಮಾತನಾಡಿದ್ರೆ ಇಷ್ಟು ಗಂಭೀರತೆಯನ್ನ ಗಂಭೀರದ ಸ್ವರೂಪ ಪಡಿತಾ ಇರಲಿಲ್ಲ. ಯತೀಂದ್ರ ಅವರು ಮಾತಾಡಿರುವಂತಹ ಕಾರಣಕ್ಕಾಗಿ ಹೇಳಿಕೆಗಳು ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು. ಈ ಹಿಂದೆನೂ ಕೂಡ ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಆಗಿರ್ತಾರೆ ಅನ್ನುವಂತ ಹೇಳಿಕೆಗಳನ್ನ ಕೊಟ್ಟಿದ್ರು. ಆ ಒಂದು ಸಂದರ್ಭದಲ್ಲೂ ಕೂಡ ಚರ್ಚೆಗೆ ಗ್ರಾಸ ಆಗಿತ್ತು. ಇದೀಗ ಏಕಾಏಕಿಯಾಗಿ ಮುಂದಿನ ನಾಯಕತ್ವದ ಬಗ್ಗೆ, ಅದು ಅಹಿಂದ ನಾಯಕತ್ವನ ಅಥವಾ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕ ಅಥವಾ ಸಿಎಂ ಬದಲಾವಣೆ ಆದ್ರೆ ಅವರೇ ಉತ್ತರದಾರಿ ಉತ್ತರ ಉತ್ತರಾಧಿಕಾರಿನ ಅನ್ನುವಂತ ಒಂದಷ್ಟು ಪ್ರಶ್ನೆಗಳನ್ನು ಹುಟ್ಟು ಹಾಕಿರುವಂತ ಕಾರಣಕ್ಕಾಗಿ, ಅನೇಕ ಗೊಂದಲಗಳು ಕೂಡ ಮೂಡಿರುವಂತ ಕಾರಣಕ್ಕಾಗಿ ಅವರ ಅವರ ಬಗ್ಗೆ ಒಂದಷ್ಟು ನೋಟಿಸ್ ಕೂಡ ಕೊಡಬೇಕು ಅನ್ನೋಂತ ಆಗ್ರಹ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇವುದು ಒಂದೊಮ್ಮೆ ಕಾಂಗ್ರೆಸ್ನ ಹೈಕಮಾಂಡ್ ಏನಾದ್ರೂ ಇಲ್ಲಿ ನೋಟಿಸ್ ಜಾರಿ ಮಾಡಿದ್ರೆ ಸಹಜವಾಗಿ ಅದು ಹಾಲಿ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವ್ರಿಗೂ ಕೂಡ ಎಲ್ಲ ಒಂದು ಕಡೆಗೆ ಮುಜುಗರ ತರುವಂತದ್ದು ಹಾಗೆ ಆಗತ್ತೆ ಅನ್ನುವಂತ ಒಂದಷ್ಟು ವಿಶ್ಲೇಷಣೆಗಳು ನಡೀತಾ ಇರುವಂತದ್ದು. ಯಾಕೆ ಅಂತಂದ ಹೇಳಿದ್ರೆ ಈಗಾಗ್ಲೇನೆ D C M D K Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರು ಮಾತನಾಡಿರುವಂತಹ ಕಾರಣಕ್ಕಾಗಿ ಈಗಾಗಲೇ ನೋಟಿಸ್ ಕೂಡ ಜಾರಿ ಮಾಡಲಾಗಿದೆ. ನೋಟಿಸ್ ಕೊಟ್ಟ ನಂತರದಲ್ಲಿ ಅವರೆಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಇದೀಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಿಎಂ ಬದಲಾವಣೆ ಇಲ್ಲ ಅನ್ನುವಂತ ಹೇಳಿಕೆ ಮತ್ತೆ ಮುಂದಿನ ನಾಯಕತ್ವ ಬದಲಾವಣೆ ನಾಯಕತ್ವದ ವಿಚಾರ ಪ್ರಸ್ತಾಪ ಆಗಿರುವಂತಹ ಕಾರಣಕ್ಕಾಗಿ ಈಗ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಇಂಥದ್ದೊಂದು ಚರ್ಚೆ ಜೋರಾಗಿರುವಂತದ್ದು. ಆದ್ರೆ ಒಟ್ಟಾರೆಯಾಗಿ ನವೆಂಬರ್ ತಿಂಗಳ ಒಂದು ತಿಂಗಳಲ್ಲಿ ಒಂದಷ್ಟು ರಾಜಕೀಯ ಕ್ಷಿಪ್ರ ಬೆಳವಣಿಗೆಗಳಾಗ್ತವೆ. ಆ ಕಾರಣಕ್ಕಾಗಿನೇ D C M D K Shivakumar ಅವರು ಒಂದಷ್ಟು ಮೌನದ ಜಾಣತನ ಜಾಣತನವನ್ನ ತೋರ್ತಾ ಇರುವಂತದ್ದು. ಎಲ್ಲಿ ಮಾತನಾಡಬೇಕು ಅಲ್ಲೇ ಮಾತನಾಡ್ತೇನೆ, ಬಹಿರಂಗವಾಗಿ ಮಾತನಾಡಲ್ಲ, ನಾನು ಶಿಸ್ತಿನ ಜೊತೆಗೆ ನಿಲ್ತೇನೆ, ಯಾಕಂತ ಹೇಳಿದ್ರೆ ಪಕ್ಷದ ಶಿಸ್ತು ಮುಖ್ಯ ಅನ್ನುವಂತ ಒಂದು ಸಂದೇಶಗಳನ್ನ ರವಾನೆ ಮಾಡ್ತಾ ಇರುವಂತದ್ದು. ಮತ್ತೆ ಆಂತರಿಕವಾಗಿ ಒಂದಷ್ಟು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಗಮನಕ್ಕೆ ತರುವಂತ ಪ್ರಯತ್ನಗಳು ಕೂಡ ಮಾಡಿದ್ದಾರೆ ಅನ್ನುವಂತ ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇರುವಂತದ್ದು. ಸ್ಮಿತಾ.
ರೈಟ್, ಧನ್ಯವಾದ ಹನುಮಂತು ಮಾಹಿತಿಗಾಗಿ.